ಮ ನ ಜವರಯ್ಯ ಅವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ವಿಭಾಗದ ಉಪನ್ಯಾಸಕರು. ಅವ್ರ ಬಗ್ಗೆ ವಿಕಿಪೀಡಿಯಾದಲ್ಲಿ ಹೆಚ್ಚಿನ ವಿವರ ಸಿಗೋದಿಲ್ಲ, ಇರೋದನ್ನು ಓದ್ತೀನಿ. ಅವರ ಯಾವ ಬೇರೆ ವಿವರಗಳನ್ನು ಕೊಡದೆ ಅವರೊಂದಷ್ಟು ಕೃತಿಗಳನ್ನು ಕೊಡ್ತಾರೆ. ಆ ಕೃತಿಗಳು ನಮಗೆ ಬೇರೆ ಕಡೆಯೂ ಸಿಗುತ್ತೆ. ಮಾನ ಜವರಯ್ಯನವರ ಕೆಲವು ಕೃತಿಗಳು: ಕೇಳು ಜಗ ಮಾದಿಗ ಹೊಲೆಯ, ಅತ್ತೆ ಸೊಸೆ ಆತ್ಮಕತೆ, ಬುರುಡೆಗೆ ಸ್ವರ್ಗ, ಮಾಗಿ ಎನ್ನುವ ಕಾದಂಬರಿ, ಇದಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿದೆ. ಬಂಡಾಯ ಮತ್ತು ಹೆಣ್ಣು, ವಿಮರ್ಶೆ ಪ್ರತಿಪಾದನೆ, ಅಲ್ಲದೆ ಅಂಬೇಡ್ಕರ್ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ ಅಂದ್ಬಿಟ್ಟು ಮತ್ತೆ ಕೆಳಗಡೆ ಬರೀತಾರೆ. ಈ ಲೇಖನ ಒಂದು ಚುಟುಕು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದಿದ್ದಲ್ಲಿ ನೀವು ಈ ವಿಷಯವನ್ನು ವಿಸ್ತರಿಸಿ ಕನ್ನಡ ವಿಕಿಪೀಡಿಯಾ ಯೋಜನೆಯನ್ನು ಉತ್ತಮಗೊಳಿಸುವಲ್ಲಿ ಸಹಕರಿಸಬಹುದು ಅಂತಿದೆ. ಸೊ ನಾವು ಮಾಡ್ಬೋದು, ಇಲ್ಲಿ ನಾವು ಕೂಡ ಸೇರಿಸಬಹುದು ಅನ್ನೋ ಸೂಚನೆಯನ್ನು ಅವ್ರು ಕೊಡ್ತಾ ಇದ್ದಾರೆ. ನನ್ನ ಹತ್ರ ಒಂದಷ್ಟು ಮಾಹಿತಿ ಇದೆ, ನಾನು ಸೇರಿಸಲಿ ಅಂತ ಕೂಡ ಯೋಚನೆ ಮಾಡಿದೆ ನಾನು. ಈಗ ಹೀಗಿದ್ದಾರೆ ಮಾನಾಜ. ನಾವೆಲ್ಲ ನೋಡಿದಾಗ ಅವರು ತುಂಬ ಚಿಕ್ಕವರಾಗಿದ್ದರು. ಅದರಿಂದ ಅವ್ರ ಬಗ್ಗೆ ಒಂದು ಸಾಕ್ಷ್ಯಚಿತ್ರ ಬಂದಿದೆ. ಆ ಸಾಕ್ಷ್ಯಚಿತ್ರದ ಆಧಾರದ ಮೇಲೆ ನಾನು ಕೆಲವು ಮಾತುಗಳನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಗೆ ತಂದೆ ತಾಯಿ ಬಗ್ಗೆ ಎಲ್ಲ ಇದೆ, ಅವ್ರ ಬಗ್ಗೆ ಅವರೇ ಹೇಳ್ಕೊಳ್ಳೋಂಥ ವಿಷಯ. ಮೈಸೂರಲ್ಲಿ ಅಶೋಕ್ಪುರಂ ಅಂತಿದೆ. ಇವಾಗ ದಲಿತರ ಕೇರಿ ಅಂತ ಕರಿಬಾರ್ದಲ್ವಾ ನಾವೆಲ್ಲ, ಅವ್ರು ಕರ್ಕೊಬೋದು. ಅವರು ಹೇಳಿದ್ದಾರೆ ದಲಿತರ ಕೇರಿ ಅಂತಿದ್ದಾರೆ. ಅಲ್ಲಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟು ಬೆಳೆದವನು. ತಂದೆ ಹೆಸರು ಮರಿಚಾಮಯ್ಯ, ಅವರು ಪ್ರಸಿದ್ಧವಾದ ಲಾವಣಿ ಹಾಡುಗಾರ ಅಂತೆ. ತಾಯಿ ಹೆಸರು ನಂಜಮ್ಮ. ಪ್ರಾಥಮಿಕ ವಿದ್ಯಾಭ್ಯಾಸದಿಂದ ಹಿಡಿದು ಸ್ನಾತಕೋತ್ತರ ವಿದ್ಯಾಭ್ಯಾಸದವರೆಗೆ ಮೈಸೂರಿನಲ್ಲೇ ಎಲ್ಲ ಸರ್ಕಾರಿ ಕಾಲೇಜುಗಳು ಮತ್ತು ಕನ್ನಡ MA Kannada ಅಧ್ಯಯನ ಸಂಸ್ಥೆಯಲ್ಲಿ ಓದಿ ಅಲ್ಲೇ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅವರು ಪ್ರಾಧ್ಯಾಪಕರಾಗಿ ತಮ್ಮ ವೃತ್ತಿ ಪೂರ್ತಿ ಅಲ್ಲೇ ಇದ್ದರು ಅಂಥೇಳಿ. ಮತ್ತು ಅಂಬೇಡ್ಕರ್ ಬಗ್ಗೆ ಇವರು ಬರೆದಷ್ಟು ಪುಸ್ತಕಗಳನ್ನು ಬೇರೆ ಯಾರೂ ಬರೆದಿಲ್ಲ ಅಂತ ಹೇಳ್ತಾರೆ. ಮತ್ತು ಅವ್ರಿಗೆ ಬಂದಿರೋ ಪ್ರಶಸ್ತಿಗಳಲ್ಲಿ ಅದು ಒಂದು ಪುಸ್ತಕ ಮಾಗಿನ ಪುಸ್ತಕಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಮೇಲೆ ರಾಜ್ಯೋತ್ಸವ ಪ್ರಶಸ್ತಿ, ಬೂಸನೂರು ಮಠ ಪ್ರಶಸ್ತಿ, ಅಂಬೇಡ್ಕರ್ ಪ್ರಶಸ್ತಿ ಇವಿಷ್ಟು ಬಂದಿವೆ ಅಂತ ಹೇಳ್ತಾರೆ. ಆಮೇಲೆ ಅವರ ಕೃತಿಗಳ ಬಗ್ಗೆ ನಾನು ನೋಡಿದ್ರೆ ಮಾಗಿ ಎನ್ನುವ ಕಾದಂಬರಿಗೆ ಅಕಾಡೆಮಿ ಪ್ರಶಸ್ತಿ ಬಂದಿದೆಯಲ್ಲ, ಅದ್ರ ಬಗ್ಗೆ ಭಾಳ ಸ್ವಾರಸ್ಯಕರವಾದ ಒಂದು ಕತೆ ಇದೆ. ನಂಗೆ ಆಶ್ಚರ್ಯ ಅನಿಸ್ತು, ಇದುವರೆಗೂ ಗೊತ್ತಿರಲಿಲ್ಲ. ಅದಕ್ಕೆ ನಾವು ಚರಿತ್ರೆಯನ್ನು ನಾವು ಒಂದು ಮುಖದಿಂದ ನೋಡಿದ್ರೆ, ಈಗ ರಾಜಕಾರಣಿಗಳು ಮತ್ತು ಅವ್ರ ಹಿಂಬಾಲಕರು ಜಗಳ ಕಾಯ್ತಾರಲ್ಲ, ವಿಶೇಷವಾಗಿ ಸಾಮಾಜಿಕ ಜಾಲತಾಣದಲ್ಲಿ, ಬರೀ ಒಂದು ಕಪ್ಪು ಮುಖವನ್ನು ಒಬ್ಬರು ಬಿಂಬಿಸಿದ್ರೆ ಬಿಳಿ ಮುಖವನ್ನು ಒಬ್ಬರು ಬಿಂಬಿಸ್ತಾರೆ. ಹಾಗಿರೋಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಮನುಷ್ಯನಲ್ಲೇ ಒಳ್ಳೆ ಗುಣಗಳು ಇರುತ್ತೆ, ಕೆಟ್ಟ ಗುಣಗಳು ಇರ್ತವೆ. ಆಮೇಲೆ ಸಮಯ ಸಂದರ್ಭಕ್ಕೆ ತಕ್ಕಂತೆ ಅವನು ಒಳ್ಳೆಯವನು ಆಗಬಲ್ಲ, ಕೆಟ್ಟವನು ಆಗಬಲ್ಲ. ಹೀಗಿರುವಾಗ ಟಿಪ್ಪು ಸುಲ್ತಾನ್ ಬಗ್ಗೆ ನಾವು ಏನೇನೋ ಕೇಳಿದ್ದೀವಿ. ಇಲ್ಲಿ ಇವರು ಹೇಳ್ತಾರೆ, ಟಿಪ್ಪು ಸುಲ್ತಾನ್ ಏನು ಮಾಡ್ದ ಅಂದರೆ, ದಲಿತರು ಅಂತ ಒಂದು ವರ್ಗ ಇದೆಯಲ್ಲ, ಗಟ್ಟುಮುಟ್ಟಾಗಿರೋರು ಇದ್ದಾರೆ ಅಂತ ಕಂಡುಹಿಡಿದು ಅವರನ್ನು ಸೈನ್ಯಕ್ಕೆ ಸೇರಿಸ್ಕೊಂಡಿದ್ದ. ಇದು ಮಾಗಿ ಕಾದಂಬರಿಯ ವಸ್ತು. ದಲಿತರನ್ನು ಟಿಪ್ಪು ಸುಲ್ತಾನ್ ಸೈನ್ಯಕ್ಕೆ ಸೇರಿಸ್ಕೊಂಡಿದ್ರಿಂದ ಬ್ರಿಟಿಷ್ನವರು ಹೆದರ್ತಾ ಇದ್ರಂತೆ ಟಿಪ್ಪು ಸುಲ್ತಾನ್ ಸೈನ್ಯಕ್ಕೆ ಅನ್ನೋದು ಮಾಗಿ ಕಾದಂಬರಿ. ಅದಕ್ಕೆ ಕೇಂದ್ರ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಈ ದಲಿತರಲ್ಲಿ ಒಬ್ಬ ನಾಯಕ ಇದ್ದ, ತುಂಬ ಪ್ರತಾಪಶಾಲಿಯಾದ ನಾಯಕ. ಅವನ ಹೆಸರು ಸೂರಪ್ಪ ಅಂಥೇಳಿ. ಇದೊಂದು ಕಾದಂಬರಿ, ದೊಡ್ಡ ದೊಡ್ಡ ಕಾದಂಬರಿ ಇದು. ಹೀಗೆ ಈ ಥರ ವಿಶೇಷವಾದ ಒಂದು ವಿಷಯವನ್ನು ಇವರು ಬರೀತಾರೆ ಅಂಥೇಳಿ. ಮತ್ತು ಅದಲ್ದಲೇ ಈಗ ತಾನೇ ನಾನು ಓದಿದ್ನಲ್ಲ ಅದನ್ನ ಇಲ್ಲೂ ಬರೀತಾರೆ. ಕೇಳು ಜಗ ಮಾದಿಗ ಹೊಲೆಯ, ಅತ್ತೆ ಸೊಸೆ ಆತ್ಮಕತೆ, ಬುರುಡೆಗೆ ಸ್ವರ್ಗ ಅನ್ನೋದೊಂದು ಕಾದಂಬರಿಯಂತೆ, ಬಂಡಾಯ ಮತ್ತು ಹೆಣ್ಣು ಇದೇ ಇರಬೇಕು ಕವನ ಸಂಕಲನ, ಅವರೇನೋ ಒಂದು ಕವಿತೆ ಓದ್ತಾರೆ ಅದನ್ನು ನಾನು ಹೇಳ್ತೀನಿ. ವಿಮರ್ಶೆ ಪ್ರತಿಪಾದನೆ, ಅಂಬೇಡ್ಕರರ ಎಲ್ಲ ಕೃತಿಗಳ ಕನ್ನಡ ಅನುವಾದ, ಇದು ಇವರೊಬ್ಬರೇ ಅಂತೆ ಮಾಡಿರೋದು. ಇಷ್ಟೊಂದು ಎಲ್ಲರೂ ಅನುವಾದ ಮಾಡಿದ್ದಾರೆ, ಅಲ್ಲೊಂದು ಇಲ್ಲೊಂದು, ಆದರೆ ಅಷ್ಟೂ ಕೃತಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಅಂತ. ಜಲ ಅಂತ ಒಂದು ನಾಟಕ ಕೂಡ ಬರೀತಾರಂತೆ. ಆಮೇಲೆ ದಲಿತ ವರ್ಗದ ಶರಣರು ಮತ್ತು ಶರಣೆಯರು ಅಂತ ಒಂದು ಬರೀತಾರೆ. ಇಲ್ಲಿ ಕೆಲವು ವಿಷಯಗಳನ್ನು ಇಲ್ಲೇ ಹೇಳ್ಬಿಡ್ತೀನಿ, ಯಾಕೆಂದರೆ ಆಮೇಲೆ ನಮಗೆ ಮಾತಾಡೋಕ್ಕಾಗಲ್ಲ, ಮರ್ತು ಹೋಗ್ಬಿಡುತ್ತೆ, ಸ್ಕಿಪ್ ಆಗುತ್ತೆ. ಈ ಜಲ ಅನ್ನೋ ನಾಟಕದ ಬಗ್ಗೆ ಈಗ ಅವ್ರ ಮನೆಗೆ ಹೋಗಿದ್ದಾರೆ ಇಂಟರ್ವ್ಯೂ ಮಾಡೋರು, ಸಾಕ್ಷ್ಯಚಿತ್ರ ಅಲ್ವಾ, ಇವರು ಜವರಯ್ಯನವರು ಅಚ್ಚುಕಟ್ಟಾಗಿ ಒಂದು ಕುರ್ಚಿ ಮೇಲೆ ಕೂತ್ಬಿಟ್ಟಿದ್ದಾರೆ, ಉದ್ದಕ್ಕೂ ಮಾತಾಡಲಿಲ್ಲ. ಅಂದರೆ ಈ ಥರ ನಾನೇನು ಹೇಳ್ತಾ ಇದ್ದೀನಿ ಅದನ್ನು ಮಾತ್ರ ಮಾತಾಡಿದ್ರು. ಅಲ್ಲಿಂದನೇ ವಿವರ ಸಿಗೋದು, ವಿಕಿಪೀಡಿಯಾದಲ್ಲಿ ಏನು ಸಿಗೋಲ್ಲ ಅವರು. ಆಮೇಲೆ ಅವ್ರ ಮಗಳಿಗೆ ಮಾತಾಡು ಅಂತಂದಾಗ ಚೆನ್ನಾಗಿದ್ದಾಳೆ, ಒಳ್ಳೆ ಕನ್ನಡನೇ ಮಾತಾಡ್ತಾಳೆ, ಬಟ್ ಇಂಗ್ಲೀಷ್ ಮೀಡಿಯಮ್ ಓದ್ತಿರೋದಂತ ಕಾಣುತ್ತೆ. ನನಗೆ ನಮ್ಮ ತಂದೆ ಜಲ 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 ಅಂದ್ಲು, ನಾಟಕ ಅನ್ನೋಕ್ಕೆ ಬರಲಿಲ್ಲ. ಜಲ ಪ್ಲೇ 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 ಅಂದರೆ ಇದು ಏನದು ಶೋ ಶೋ ನಾಟಕ. ಆಗಲೇ ಗೊತ್ತಾಯಿತು, ಕನ್ನಡದಲ್ಲಿ ಹೇಳ್ಕೊಟ್ಟು ಮಾತಾಡ್ಸಿದ್ದಾರೆ, ಇಂಗ್ಲೀಷ್ ನಾಟಕ ಅನ್ನೋ ಪದ ಬರಲ್ವೇ ಅಂತ ಅನ್ನಿಸ್ತು. ಎಲ್ಲ ಹಣೆ ಬರೋಣ ಅಷ್ಟೇ ತಾನೇ, ಸ್ಕೂಲ್ಗಳೇ ತಾವು ತಾವೇ ಕನ್ನಡ ಕಲಿಸೋಲ್ಲ ಅಂತ ತೀರ್ಮಾನ ಮಾಡ್ಕೊಂಡ್ರೆ ಏನು ಮಾಡೋಕ್ಕಾಗತ್ತೆ? ಮನೇಲಿ ತಂದೆ ತಾಯಿ ಕಲಿಸ್ಬೇಕಾಗತ್ತೆ. ನಮ್ಮ ಸಮಾಜ ಅಷ್ಟು ಮುಂದುವರೆದು. ಅದೊಂದು ನನಗೆ ವಿಶೇಷ ಅನ್ನಿಸ್ತು ಮಗಳು ಮಾತಾಡಿದ್ದು. ನನ್ನ ಮಗ ಚೆನ್ನಾಗಿ ಮಾತಾಡ್ದ. ಮಗ ಇದು ಅವರು ಸಾಹಿತ್ಯದ ಬಗ್ಗೆ ಮಾತಾಡಲಿಲ್ಲ, ಅವನು ಅವ್ರು ತಮ್ಮ ಮನೆ ಮನೆತನದ ಬಗ್ಗೆ ಎಲ್ಲ ಮಾತಾಡ್ದ. ಅದೊಂದು ನನಗನ್ನಿಸ್ತು. ಮತ್ತು ಕವಿತೆಗಳನ್ನು ಓದ್ತಾರೆ, ನಾನು ಓದಿ ತೋರಿಸ್ತೀನಿ ಆಮೇಲೆ. ತುಂಬ ಬಾಲಿಶ ಅನ್ನಿಸ್ತು ನನಗೆ, ಪ್ರೌಢ ಇಲ್ಲ. ಆಮೇಲೆ ಏನಪ್ಪ ಮುಟ್ಟಿದ್ದು ಮೂಸಿದ್ದು ನನಗೆ ಸಾಕ್ಷ್ಯಚಿತ್ರ ನೋಡಿದಾಗ ಅಯ್ಯೋ ರಾಮ, ಅಂಬೇಡ್ಕರ್ ಬಿಟ್ಟು ಇನ್ನೇನೂ ಇಲ್ಲ, ಅವ್ರಿಗೆ ಏನು ಬರೀತಾರ ಅಂಬೇಡ್ಕರ್ ಏನೋ ಬಗ್ಗೆ. ಸರಿ, ಅಂಬೇಡ್ಕರ್ ಬಗ್ಗೆ ಗೊತ್ತಿರೋದನ್ನೆಲ್ಲ ಒಂದು ಸಲ ಹೇಳಿದ್ರೆ ಆಯಿತು, ಮತ್ತೆ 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 ಅದನ್ನೇ ಹೇಳೋದಕ್ಕೇನಿದೆ? ಅವ್ರು ಬರೆದಿರೋದನ್ನ ಅನುವಾದ ಮಾಡ್ಬೋದು.
ಅವ್ರ ಜೀವನ ಚರಿತ್ರೆ ನಾನು ಎರಡು ವರ್ಷ ಪಾಠ ಮಾಡಿದ್ದೀನಿ. ಮೊದಲನೇ ವರ್ಷ ಜವರೇಗೌಡರು ಬರೆದಿದ್ದ ಪುಸ್ತಕ ಇತ್ತು ಅಂಬೇಡ್ಕರ್ ಅಂತ. ಎರಡನೇ ವರ್ಷ ದಲಿತ ಸೂರ್ಯ ಅನ್ನೋ ಪುಸ್ತಕ ಇತ್ತು. ಎರಡನೇ ವರ್ಷ ಅಂದರೆ ಕಂಟಿನ್ಯೂಸ್ ಅಲ್ಲ, ಎಷ್ಟೋ ವರ್ಷ ಬಿಟ್ಟು. ಅದು ಯಾರು ಬರೆದಿದ್ದು ಅಂತ ಎರಡನೇ ಪುಸ್ತಕ ತುಂಬ ಚೆನ್ನಾಗಿತ್ತು. ಅದನ್ನು ಬೇಕಾದ್ರೆ ನಾನು ಮಧ್ಯದಲ್ಲಿ ಹೇಳಬಲ್ಲೆ ಅಂಬೇಡ್ಕರ್ ಕಥೆನೂ. ಹೀಗೆ ಇವರ ಕೃತಿಗಳು ಎಷ್ಟು ಅಂತ ಅವರು ಪಟ್ಟಿ ಕೊಡ್ತಾರೆ. ಅವ್ರು ಹೇಳೋ ರೀತಿ ನೋಡಿ ಅಂಬೇಡ್ಕರ್ ಬಿಟ್ಟು ಬೇರೆಯವ್ರ ಬಗ್ಗೆ ಏನು ಬರದೇ ಇಲ್ವೇನೋ ಅನ್ನೋ ಥರ. ಆದರೆ ಮಾಗಿ ಮತ್ತು ಸೂರಪ್ಪ ಮತ್ತು ಈ ಜಲಾನು ನಾಟಕನೂ ದಲಿತರ ಬಗ್ಗೆನೇ, ಕವಿತೆಗಳು ಅಂಬೇಡ್ಕರ್ ಬಗ್ಗೆನೇ. ಹೀಗಾಗಿ 42 ಪುಸ್ತಕಗಳನ್ನು ಬರೀತಾರಂತೆ ಎಲ್ಲ ಅಂಬೇಡ್ಕರ್ ಬಗ್ಗೆ. ಈಗ ನಾನು ಹೇಳಿದ ಒಂದೋ ಎರಡೋ ಬಿಟ್ಟರೆ. ಅವರ ಆಸಕ್ತಿಯ ವಿಷಯಗಳು ಎರಡು. ಒಂದು 12ನೇ ಶತಮಾನದ ಶರಣೆಯರ ವಚನಗಳು, ಎರಡನೇದು ಅಂಬೇಡ್ಕರ್ ಚಿಂತನೆ ಮತ್ತು ಬರಹ. ಇವರ ಆಲೋಚನೆಗಳು, ಬರವಣಿಗೆಗಳು ಬರೀ ಇದರ ಸುತ್ತನೇ ಸುತ್ತುತ್ತವೆ ಅಥವಾ ಅಂಬೇಡ್ಕರ್ ಸುತ್ತನೇ ಸುತ್ತುತ್ತವೆ ಅಂತ ಹೇಳಬಹುದು. ಪ್ರಾಚೀನ ಕರ್ನಾಟಕದಲ್ಲಿ ದಲಿತ ಶೈವ ಸಂತರು, ಪ್ರಾಚೀನ ಕರ್ನಾಟಕದ ದಲಿತ ಶೈವ ಸಂತರು ಅಂತ PhD ಮಾಡಿದ್ದಾರೆ. ಒಬ್ಬ ವಚನಕಾರ ಇದ್ದಾನೆ, ಅವನು ದಲಿತ ಅಂತೆ. ಅವನ ಹೆಸರು ಕೂಡ ಇದೆ, ನಾನು ಅವನ ಹೆಸರೆಲ್ಲ ಕೋಟ್ ಮಾಡಿ ಬರೆದಿದ್ದೆ, ಈ ಕ್ಷಣಕ್ಕೆ ಹೆಸರು ಮರ್ತೋಗ್ತಾಯಿದೆ. ಇಲ್ಲಿ ದಲಿತ ಶೈವ ಅಂತ ಓದೋದನ್ನು ಬಸವಣ್ಣ ಪ್ರೋತ್ಸಾಹ ಕೊಟ್ಟಿದ್ದಾರಲ್ಲ ಜಾತಿ ಭೇದ ಇಲ್ಲದೇ, ಆಗ ಅವನು ಒಂದು ಮಠಾಧಿಪತಿ ಆಗಿದ್ನಂತೆ ಒಬ್ಬ ದಲಿತ ಅಂತ ಹೇಳಿ ಅಲ್ಲೊಂದು ಕಡೆ ಎಲ್ಲೋ ಹೇಳ್ತೀವಿ ನಾವು. ಇದನ್ನು ಇವರು PhD ಪ್ರಬಂಧವಾಗಿ ಬರೆದಿದ್ದಾರೆ. ಮತ್ತು ಡಿಲಿಟ್ ಪ್ರಬಂಧಕ್ಕೂ ಕೂಡ, ಡಿಲಿಟ್ಗೂ ಕೂಡ ಒಂದು ಪ್ರಬಂಧವನ್ನು ಬರೆದಿದ್ದಾರೆ, ಕನ್ನಡ ಸಾಹಿತ್ಯದಲ್ಲಿ ದಲಿತ ಪ್ರತಿಭಟನಾ ಪರಂಪರೆ ಅಂತ. ಮತ್ತೆ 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 ಅಲ್ಲೇ ಸುತ್ತುತ್ತೆ, ನಾನು ಹೇಳಿದ್ನಲ್ಲ, ಒಂದೇ ವಿಷಯ ಸುತ್ತ ಸುತ್ತುತ್ತೆ ಇವ್ರ ವಿಷಯ ಅಂತ ಹೇಳಿ. ಮತ್ತು ಇನ್ನು ಇವರು ಎಲ್ಲ MA Kannada MA ಓದಿ ಕನ್ನಡ ಮೇಷ್ಟ್ರಾಗಿರೋರೆ. ಕಾನೂನು ಪದವಿಗೆ ಹೋದ್ರಂತೆ. ಕಾನೂನು ನಾನು LLB ಮಾಡ್ತೀನಿ ಅಂತ, MA LLB ಹಾಕೋಬೋದಲ್ಲ, ಹಾಕೋತಾರೆ ಎಷ್ಟೋ ಜನ. ಆದರೆ ಇವರು LLB ಯಾಕೆ ಮಾಡೋಕ್ಕೆ ಹೋದರು ಅಂದರೆ ಅಂಬೇಡ್ಕರ್ LLB ಮಾಡಿದ್ದಾರೆ ಅಂತ ಇವರು ಮಾಡೋಕ್ಕೆ ಹೋದೆ ಅಂತ. ಸಿಕ್ಕಾಪಟ್ಟೆ ತುಂಬ ಅನುಕರಣೆ. ಆಗ ಒಂದು ಮಹಾಪ್ರಬಂಧ ಬರೆದಂತೆ, ಯಾವ ಪದವಿಗೂ ಅಲ್ಲ, ಸುಮ್ಮನೆ ಬರೆಯೋದು ಸಂಶೋಧನೆ, ಅಂಬೇಡ್ಕರ್ ಸಮಗ್ರ ಅಧ್ಯಯನ ಅಂತನ್ನೋದು ಒಂದು ಅದು ಮಹಾಪ್ರಬಂಧನೆ. ಮತ್ತು ಇವರು ವಿದೇಶಿ ವ್ಯಾಸಂಗಕ್ಕೆ ಹೋದವರಲ್ಲ, ಅದರಿಂದ ಇವರದೆಲ್ಲ ಬರೀ ಅಚ್ಚ ಕನ್ನಡ ಮತ್ತು ಅಚ್ಚ ದೇಶೀಯ ಆಗತ್ತೆ ಅಂತ. ಈ ವಿದ್ಯಾರ್ಥಿ ನಿಲಯದಲ್ಲಿ ಇವರು ಅದೇ ಸ್ಕೂಲಲ್ಲಿ ಓದ್ತಾ ಇರುವಾಗ ಅಂಬೇಡ್ಕರ್ ಪುಸ್ತಕವನ್ನು ಓದುವ ಹವ್ಯಾಸವನ್ನು ಅವ್ರು ಮಾಡಿಕೊಳ್ತಾರೆ. ಇದು ನಿರಂತರವಾಗಿ ನಡೆದು ಬರುತ್ತೆ, ದೀರ್ಘಕಾಲಿಕವಾಗಿ ನಡೆದು ಬರುತ್ತೆ. ಸುಮಾರು 40, 50, 60 ವರ್ಷ ಅವರ ಕೆಲಸ ಮಾಡಿದ್ದಾರೆ. ಮನೆಯಲ್ಲಿ ಓದೋಕ್ಕೆ ಜಾಗನೇ ಇಲ್ವಂತೆ. ಆದ್ದರಿಂದ ಮಹಾರಾಜ ಕಾಲೇಜಿನ ರೀಡಿಂಗ್ ರೂಮ್ ಅಂತದ್ದು ಓಪನ್ ಆಗಿ ಬೆಳಗ್ಗೆ 8ಕ್ಕೆ ಓಪನ್ ಆದರೆ ರಾತ್ರಿ 8ಕ್ಕೆ ಕ್ಲೋಸು. ಹೌದು, ಮೈಸೂರು ಯೂನಿವರ್ಸಿಟಿಯಲ್ಲಿ ನಾನು ನೋಡಿದ್ದೆ. ಇವ್ರು ಬೆಳಗ್ಗೆ 8 ಗಂಟೆಗೆ ಹೋಗಿ ಕೂತ್ಕೊಂಡ್ಬಿಡೋರಂತೆ, ರಾತ್ರಿ 8 ಗಂಟೆವರೆಗೂ ಅಲ್ಲೇ ಇರ್ತಿದ್ರಂತೆ. ಇನ್ನೇನು ಊಟವಿಲ್ಲ, ತಿಂಡಿ ಇಲ್ಲ, ನೀರಿಲ್ಲ, ಏನಿಲ್ಲ. ಇದೆಲ್ಲ ನಾನು ಅನುಭವಿಸಿದ್ದೀನಿ.
ನಮಗೇನೋ ಹೊಟ್ಟೆನೂ ಹಸಿತಾ ಇರಲಿಲ್ಲ, ಬಾಯಾರಿಕೆನೂ ಆಗ್ತಿರಲಿಲ್ಲ, ಕಾಫಿ ಕುಡಬೇಕು ಅನ್ನಿಸ್ತಾ ಇರಲಿಲ್ಲ, ಏನೂ ಅನ್ನಿಸ್ತಾನೆ ಇರಲಿಲ್ಲ. ಓದುವ ಹುಚ್ಚು ಹೊತ್ಕೊಂಡ್ರೆ ಮತ್ತು ಯೌವನ ಪ್ರಾಯ ಅಲ್ವಾ, ತಡ್ಕೊಳ್ಳೋ ಶಕ್ತಿ ಇರ್ತಿದೆ ಅದಕ್ಕೆ. ಸೊ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಇದು ಅಂಬೇಡ್ಕರ್ ಕೂಡ ಮಾಡಿದರು. ಅಂಬೇಡ್ಕರಿಂದ ಪೂರ್ತಿ ಪ್ರೇರಣೆ. ಅಂಬೇಡ್ಕರ್ ಓದಿದ್ರು ಅಂತ ನಾನು LLB ಓದಿದೆ ಅಂದಾಗಲೇ ಗೊತ್ತಾಯಿತು. ಅಂಬೇಡ್ಕರ್ ಲಂಡನ್ಗೆ ಹೋಗಿದ್ದಾಗ ರೂಪಾಯಿಯ ಸಮಸ್ಯೆ ಎನ್ನುವ ಒಂದು ಪ್ರಬಂಧವನ್ನು ಬರೀತಾರೆ ಅವರಲ್ಲಿ, ತುಂಬ ಚೆನ್ನಾಗಿದೆ. ಅಲ್ಲಿ ಅವರು ಲೈಬ್ರರಿಗೆ ಹೋಗೋರಂತೆ, ಹೀಗೆ ಬೆಳಗ್ಗೆ 8 ಗಂಟೆ, ಅಲ್ಲಿ ಬೆಳಗ್ಗೆ 8 ಗಂಟೆಗೆ ಕೂತ್ಕೊಳ್ಳೋರಂತೆ, ಸುತ್ತ ಪುಸ್ತಕಗಳನ್ನ ಹಾಕ್ಕೊಂಬಿಡೋರಂತೆ ಟೇಬಲ್ ಮೇಲೆ ಸುತ್ತ ಒಂದು ಟೇಬಲ್ ಲ್ಯಾಂಪ್ ಕೊಡೋರಂತೆ ಅವ್ರಿಗೆ. ಯಾಕೆಂದರೆ ಎಲ್ಲ ಟೈಮಲ್ಲೂ ಬೆಳಕಿರಲ್ಲ, ದೀಪ ಹಾಕಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಒಂದು ದಿವಸ ಏನಾಯ್ತಂತೆ ಅಂದರೆ, ಜವಾನ ಎಲ್ಲ ಕಡೆ ನೋಡ್ದೆ, ದೀಪ ಹರಿಸ್ತಾ ಹೊರಟೋಗಿದ್ದಾನೆ ಬಾಗಿಲು ಹಾಕ್ಕೊಂಡು. ಮಾರನೇ ದಿವಸ ಬಂದು ಬಾಗಿಲು ತೆಗೆದು ನೋಡಿದ್ರೆ ಎಲ್ಲಿಂದನೋ ಒಂದು ಸಣ್ಣ ಬೆಳಕು ಬರ್ತಾ ಇದೆಯಲ್ಲ ಅಂತ ಅನ್ನಿಸ್ತು. 8 ಗಂಟೆ ಇದೇ ಬಂದು ನೋಡಿದ್ರೆ ಇವರು ಕೂತ್ಕೊಂಡು ಓದ್ತಾನೇ ಇದ್ದಾರೆ. ಇವ್ರಿಗೆ ರಾತ್ರಿ ಆಗಿದ್ದು ಗೊತ್ತಿಲ್ಲ, ಮನುಷ್ಯನಿಗೆ ರಾತ್ರಿನೂ ಆಗಿಲ್ಲ, ಎದ್ದೇ ಹೋಗಿಲ್ಲ, ಅವರು ಅಲ್ಲೇ ಕೂತಿದ್ದಾರೆ, ಊಟನೂ ಮಾಡಿಲ್ಲ, ಏನು ಎಲ್ಲಿಗೂ ಹೋಗಿಲ್ಲ ಅವರು ಅಂತ. ದೊಡ್ಡ ನೀರು ಕುಡಿದೆ ಹೀಗೆ ಓದೋರಿದ್ದಾರೆ ಅಂತೇಳಿ ಆ ಜನ ಹೆದರ್ಬಿಟ್ನಂತೆ. ಆಮೇಲೆ ಸದ್ಯ ನನಗೆಲ್ಲ ಕೆಲಸ ಹೋಗುತ್ತೋ, ಆಮೇಲೆ ಇವ್ರಿಗೆ ಏನಾರು ಆಗಿಬಿಟ್ರೆ ಅಂಥೇಳಿ ಅಂತ. ಹಾಗೆ ಅಂಬೇಡ್ಕರ್ ಓದ್ತಿದ್ರು ಅಂತ ಬಹುಶಃ ಅಲ್ಲಿಂದನೇ ಪ್ರೇರಣೆ ಪಡೆದಿರಬಹುದು ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಆಮೇಲೆ ಅವ್ರು ಹೇಳ್ತಾರೆ, ಅಷ್ಟೊಂದು ಅಂಬೇಡ್ಕರ್ ಬಗ್ಗೆ ಪುಸ್ತಕ ಓದಿದ್ರಿಂದ ಎಷ್ಟು ಹುಚ್ಚಿಡಿತು ಅಂದರೆ, ಒಂದು ಪರ್ಟಿಕ್ಯುಲರ್ ಪುಸ್ತಕನ ಅವರು ಲೈಬ್ರರಿಯಿಂದ ತೊಗೊಳ್ಳೋರಂತೆ ಈ ವಿದ್ಯಾರ್ಥಿ ದೆಸೆನಲ್ಲಿ, ಅದೇ ಅದ್ಯಾವುದೋ ಲೈಬ್ರರಿ, ಮಹಾರಾಜ ಕಾಲೇಜ್ ಲೈಬ್ರರಿ. ಆಮೇಲೆ ಆ ಪುಸ್ತಕನ 15 ದಿವಸ 15 ದಿವ್ಸಕ್ಕೆ ವಾಪಸ್ ಕೊಡಬೇಕು, ಲೈಬ್ರರಿ ರೂಲ್ಸ್ ಇರೋದೇ ಆ ಥರ. ಇಲ್ಲದೇ ಇದ್ದರೆ ಕೊಟ್ಟು ಮತ್ತೆ ರೀಬಾರೋ ಮಾಡಬೇಕು. ಇವರು ಕೊಡೋದು ಮತ್ತು ತೊಗೊಳ್ಳೋದು, ಕೊಡೋದು ಮತ್ತು ತೊಗೊಳ್ಳೋದು, ಒಂದು ವರ್ಷ ಓದೋರಂತೆ ಒಂದೇ ಪುಸ್ತಕನ. ಹಾಗೆ ಓದಿದ್ರಿಂದ ಅವರು ಮಾಡಿಕೊಂಡ ಟಿಪ್ಪಣಿಗಳಿವೆಯಲ್ಲ ಅದೆಲ್ಲ ತಗೊಂಡು 1970ರಲ್ಲಿ ಜೀವನ ಚರಿತ್ರೆ ಬರೆಯೋದಕ್ಕೆ ಅವ್ರಿಗೆ ಸಾಧ್ಯ ಆಯಿತು ಅಂತ. ನಾನು ಅಂಬೇಡ್ಕರ್ ಜೀವನ ಚರಿತ್ರೆ 2 ವರ್ಷ ಪಾಠ ಮಾಡಿದ್ದೀನಲ್ಲ, ಭಾಳ ಸ್ವಾರಸ್ಯಕರವಾದ ಪ್ರಸಂಗ ಇದೆ. ಅಲ್ಲಿ ಜ್ಯೋತಿಬಾ ಫುಲೆ ಬರ್ತಾರೆ, ಅವ್ರ ಹೆಂಡತಿ ಸಾವಿತ್ರಿಬಾಯಿ ಫುಲೆ ಬರ್ತಾರೆ. ಆಮೇಲೆ ಚೌಡರ್ ಕೆರೆ ಪ್ರಕರಣ ಬರುತ್ತೆ. ಆ ಕೆರೆ ನೀರು ಕುಡಿಬಾರ್ದು, ಅಲ್ಲಿ ಸಾರ್ವಜನಿಕ ಕೆರೆ ಅದು ಬೊಂಬಾಯಲ್ಲಿ, ಮಹಾರಾಷ್ಟ್ರ. ಮೆಹರ್ ಅನ್ನುವ ಕುಟುಂಬ, ಅಲ್ಲಿ ಮಹರ್ ಅನ್ನುವ ಕುಟುಂಬವನ್ನು ದಲಿತರು ಅಂತ ಕರೀತಾರೆ. ಇಲ್ಲಿ ಏನೇನೋ ಪದ ಇದೆಯಲ್ಲ ದಲಿತರಿಗೆ, ಆ ಥರ ಅಲ್ಲಿ ಆ ಪದ ಮಹರ್ ಅನ್ನುವ ಪದ. ಅಲ್ಲಿ ಟಿಪ್ಪು ಸುಲ್ತಾನ್ ಅಲ್ಲಿಗೆ ಹೋಗಿದ್ದಂತೆ, ಮಹಾರಾಷ್ಟ್ರಕ್ಕೆ ಹೋಗಿದ್ದಂತೆ, ದಲಿತರನ್ನು ಹುಡುಕೊಂಡು ಗಟ್ಟುಮುಟ್ಟಾಗಿರೋರನ್ನ ಸೈನ್ಯಕ್ಕೆ ಸೇರಿಸ್ಕೊಳ್ಳೋದಕ್ಕೆ, ಕರ್ನಾಟಕ ಅಲ್ಲದಲ್ಲೇ ಅದನ್ನು ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾರೆ ಒಂದೇ ಕಾಪಿ ಉಳೀತಂತೆ ಅದು, ಇವರ ಹತ್ರ ಒಂದು ಕಾಪಿ ಇದೆಯಂತೆ, ಇನ್ನೆಲ್ಲೂ ಒಂದು ಕಾಪಿನೂ ಅವೈಲೇಬಲ್ ಇಲ್ಲ ಅಂತ ಹೇಳ್ತಾರೆ. ಅದುವರೆಗೆ ಅಂಬೇಡ್ಕರ್ ಬಗ್ಗೆ ಕನ್ನಡದಲ್ಲಿ ಒಂದೇ ಒಂದು ಲೇಖನ ಕೂಡ ಬಂದಿರಲಿಲ್ಲವಂತೆ, ಇವರದ್ದೇ ಮೊದಲನೇ ಪುಸ್ತಕ ಅಂತೆ, ಅದೇ ಜೀವನ ಚರಿತ್ರೆ.
ಒಂದು ಲೇಖನ ಎಲ್ಲ ಮಹಾರಾಷ್ಟ್ರ ಅಂದರೆ ಮರಾಠಿ ಭಾಷೆಯಲ್ಲಿ ಬರುತ್ತೆ, ಇಂಗ್ಲೀಷ್ಗೆ ಅನುವಾದ ಆಗುತ್ತೆ, ಬೇರೆ ಬೇರೆ ಭಾಷೆಗೆ ಅನುವಾದ ಆಗುತ್ತೆ. ಕನ್ನಡಕ್ಕೆ ಅನುವಾದ ಮಾಡೋರು ಯಾರಿದ್ದರು ಅಥವಾ ಕನ್ನಡದಲ್ಲಿ ಬರೆಯೋರು ಯಾರಿದ್ದರು? ಯಾರೂ ಇಲ್ಲ, ಇವರೇ ಮೊದಲು ಮಾಡಿದ್ದು ಅಂತ ಇವ್ರು ಹೇಳ್ತಾರೆ. ಇರಬಹುದೇನೋ, ಯಾಕೆಂದರೆ ನಾನು ಓದುವಾಗ ಅಥವಾ ಇವರನ್ನು ಚಿಕ್ಕ ವಯಸ್ಸಿನಲ್ಲಿ ನೋಡಿದಾಗ ನನಗೆ ಅಂಬೇಡ್ಕರ್ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಪಾಠ ಮಾಡಿದ್ದರಿಂದ ನಂಗೆ ಅಂಬೇಡ್ಕರ್ ಬಗ್ಗೆ ತುಂಬ ವಿಷಯ ಗೊತ್ತಾಯಿತು. ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋದಾಗ, ಮೊದಲನೇ ಸಲ ಹೋದಾಗ ಅಂಬೇಡ್ಕರ್ನ ಅವಾಯ್ಡ್ ಮಾಡ್ತಾರೆ ಗಾಂಧಿ. ಹೇಳ್ಬೋದೋ ಬಾರ್ದೋ, ಅಯ್ಯೋ ಎಲ್ಲರೂ ಒಬ್ಬನಾಗೆ ಮಾತಾಡ್ತಿರ್ತಾರೆ, ನನಗೇನು ಇಲ್ಲ. ಅಂಬೇಡ್ಕರ್ನ ಅವಾಯ್ಡ್ ಮಾಡ್ತಾರೆ. ಯಾಕೆಂದರೆ ಅಂಬೇಡ್ಕರ್ಗೂ ಗಾಂಧಿಗೂ ಆಗ್ತಾ ಇರಲಿಲ್ಲ ಕೆಲವು ವಿಷಯಕ್ಕೆ. ಇಬ್ಬರು ತುಂಬ ಪರಸ್ಪರ. ಇವರು ದಲಿತರನ್ನು ಉದ್ಧಾರ ಮಾಡ್ತೀನಿ ಅಂತ ಹೇಳಿ ಪ್ರಾಕ್ಟಿಕಲಾಗಿ ಪ್ರಯತ್ನ ಪಟ್ಟವರು ಅಂಬೇಡ್ಕರು. ಗಾಂಧಿದು ಥಿಯರಿಟಿಕಲ್ ಎಫರ್ಟ್. ಅದಕ್ಕೆ ಅಂದರೆ ಅವ್ರಿಗೆ ದಲಿತ ಇನ್ನೊಂದು ಪದ ಬೇಡ, ಅವರನ್ನು ಹರಿಜನ ಅಂತ ಕರೆದ್ಬಿಡೋದು. ಹರಿ ಅಂದರೆ ವಿಷ್ಣು, ಹರಿಜನ ಅಂತ ಕರೆದು ಗೌರವ ಕೊಟ್ಬಿಡೋದು. ಹರಿಜನ ಅನ್ನೋ ಪತ್ರಿಕೆ ಹೊರಡಿಸೋದು, ಅದರಲ್ಲಿ ಅವ್ರ ಬಗ್ಗೆ ಬರೆಯೋದು. ಮುಂದಿನ ಜನ್ಮದಲ್ಲಿ ನಾನು ಹುಟ್ಟಿದರೆ ಅಸ್ಪೃಶ್ಯನಾಗಿ ಹುಟ್ಟುತ್ತೀನಿ, ಇದು ನಮ್ಮ ದೇವೇಗೌಡರು ಹೇಳ್ತಾರಲ್ಲ, ಮುಂದಿನ ಜನ್ಮದಲ್ಲಿ ಮುಸ್ಲಿಮಾಗಿ ಹುಟ್ಟುತ್ತೀನಿ ಅಂತ. ಆ ಥರ ಮಾಡಿದ್ರಿಂದ ಗಾಂಧೀಜಿಯೆಲ್ಲ ನಾಲ್ಗೆ ತುದಿ ಮಾತು, ಬರೀ ಮಾತಾಡ್ಬಿಟ್ರೆ ಬಂತೆ, ಅವ್ರು ಏನು ಮಾಡಿದ್ರು ಅಂತ ಕೇಳ್ತಾರೆ. ಇವತ್ತು ಕೇಳ್ತಾ ಇದ್ದಾರೆ, ಇವತ್ತು ಅವತ್ತಲ್ಲ. ಅಂಬೇಡ್ಕರು ಪ್ರಾಕ್ಟಿಕಲಾಗಿ ಮಾಡಿದ್ರು ಮತ್ತು ಸಂವಿಧಾನ ಬರೆಯೋ ಅವಕಾಶ ಸಿಕ್ಕಾಗ ಅವ್ರು ಮೀಸಲಾತಿ ತಂದಿದ್ದರಿಂದನೇ ನಾವು ಮಾನಾಜ ಅಂಥವ್ರನ್ನ ಯೂನಿವರ್ಸಿಟಿಲಿ ನೋಡೋ ಹಾಗಾಯಿತು. ಮಾನಾಜ ಬಿಡಿ, ಇವ್ರಿಗಿಂತ ಪ್ರತಿಭಾವಂತರನ್ನ ನಾವು ನೋಡೋ ಹಾಗಾಯಿತು. ಆದ್ದರಿಂದ ಅದು ಇವರು ಪ್ರತಿಭಾವಂತರಲ್ಲ ಅಂತ ಅರ್ಥ ಅಲ್ಲ. ಅದು ಒಂದೇ ಒಂದು ಲೇಖನವೂ ಬಂದಿರಲಿಲ್ಲ ಅಂಬೇಡ್ಕರ್ ಬಗ್ಗೆ ಅಂತ. ಮತ್ತು ಅವರು ಅನುವಾದ ಮಾಡ್ತಾರೆ ಅಂಬೇಡ್ಕರ್ ಪುಸ್ತಕಗಳನ್ನ, ಆಮೇಲೆ ವಿಮರ್ಶೆ ಮಾಡ್ತಾರೆ 42 ಕೃತಿಗಳು. ಆಮೇಲೆ ಅವ್ರ ಹೆಂಡತಿ ಹೇಳ್ತಾರೆ, ಮನೆಗೆ ಹೋಗಿತ್ತಲ್ಲ ಇಂಟರ್ವ್ಯೂ ಮಾಡೋಕ್ಕೆ, ಹೇಳಿದ್ನಲ್ಲ ಮಗಳು ಏನು ಮಾಡಿದ್ಲು ಮಗ ಏನು ಮಾಡಿದ್ಲು, ಅವ್ರ ಹೆಂಡತಿ ಹೇಳ್ತಾರೆ, ಇವ್ರ ಹ್ಯಾಂಡ್ ರೈಟಿಂಗು ಆ ಭಗವಂತನಿಗೂ ಅರ್ಥ ಆಗಲ್ಲ, ಭೂಮಿ ಮೇಲೆ ಅದು ಅರ್ಥ ಆದರೆ ನನಗೆ ಮಾತ್ರ ಅರ್ಥ ಆಗೋದು. ಹೆಮ್ಮೆಯಿಂದ ಹೇಳ್ಕೋತಾರೆ ಆಕೆ, ನನಗೆ ಮಾತ್ರ ಅರ್ಥ ಆಗೋದು, ಯಾಕೆಂದರೆ ಆ ಹ್ಯಾಂಡ್ ರೈಟಿಂಗ್ನ ಅರ್ಥ ಮಾಡಿಕೊಂಡು ನೀಟ್ ಕಾಪಿ ಮಾಡೋಳು ನಾನೊಬ್ಬಳೇ. ಅವ್ರು ಇದುವರೆಗೆ ಬರೆದಿರೋ ಎಲ್ಲ ಪುಸ್ತಕದ ನೀಟ್ ಕಾಪಿನೂ ನಾನು ಮಾಡ್ತೀನಿ, ಅವ್ರು ಬರೆದಿರೋದು ತೊಗೊಂಡೋಗಿ ಯಾವ ಪ್ರಿಂಟಿಂಗ್ ಪ್ರೆಸ್ ಕೊಟ್ಟರು ಯಾರೂ ಮಾಡೋಕ್ಕಾಗಲ್ಲ, ನಾನು ನೀಟ್ ಕಾಪಿ ಮಾಡ್ತೀನಿ ಅಂತ ಆಕೆ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಹಾಗಂತ ಹೇಳಿ ಸೊ ಮಗಳು ಮಾತಾಡಿದ್ದು ಹೇಳಿದೆ. ಆಮೇಲೆ ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲಿ ಅಂಬೇಡ್ಕರ್ ಇದು ಹೇಳ್ತಾ ಇದ್ದೆ, ಮೊದಲನೇ ಸಲ ಅವಾಯ್ಡ್ ಮಾಡಿದ್ರು ಗಾಂಧಿ, ಎರಡನೇ ಸಲ ಅವಾಯ್ಡ್ ಮಾಡಿದ್ದೆ ಅದಕ್ಕೆ ಅಂತ ಇನ್ನೂ ಒಂದು ಒಳಸುಳು ಇದೆ. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ಗೆ ಮರಣದಂಡನೆ ವಿಧಿಸಿದ್ರಲ್ಲ, ಪಾರ್ಲಿಮೆಂಟಲ್ಲೇ ಪ್ಯಾಂಪ್ಲೆಟ್ನ ಎಸ್ಬಿಟ್ಟು ನಾವು ಸ್ಕಾಟ್ ಮತ್ತು ಸ್ಯಾಂಡರ್ಸ್ನ ಕೊಲೆ ಮಾಡಿದ್ದು ಅಂತ ಒಪ್ಕೋತಾರಲ್ಲ, ಒಪ್ಕೊಂಡಿದ್ರು ಜೈಲಾಗಿತ್ತು. ಆ ಜೈಲಿಂದನೇ ಅವ್ರನ್ನ ಕೋರ್ಟಿಗೆ ಕರ್ಕೊಂಬಂದು ನಿಲ್ಲಿಸಿದ್ದು. ಆವಾಗ ಅವರಲ್ಲಿ ಅಲ್ಲಿ ಮತ್ತೆ ಬಾಂಬ್ ಸ್ಫೋಟ ಮಾಡ್ತಾರೆ. ಜನರು ಗಮನ ಸೆಳೀಬೇಕು, ನಾವೇನು ಮಾಡ್ತಿದ್ದೀವಿ ಅನ್ನೋದು ಯಾರಿಗೂ ಗೊತ್ತಾಗೋದೇ ಇಲ್ಲ. ನಮ್ಮನ್ನು ಯಾರೋ ಪುಂಡ್ರು, ದರೋಡೆಕೋರರು ಅನ್ನೋ ಥರ ಬಿಂಬಿಸ್ತಾರೆ ಯಾರೋ ಬ್ರಿಟಿಷರು ಅಂದ್ಬಿಟ್ಟು. ನಾವೇನು ಮಾಡ್ತಿದ್ದೀವಿ, ಯಾತಕ್ಕೋಸ್ಕರ ಮಾಡ್ತಿದ್ದೀವಿ, ಸ್ವಾತಂತ್ರ್ಯಕ್ಕೋಸ್ಕರ ಅಂಥೇಳಿ ಸಂಪೂರ್ಣ ಸ್ವರಾಜ್ ಅಂತ ಗಾಂಧೀಜಿ ಆಗಲೇ ಡೊಮಿನಿಯನ್ ಸ್ಟೇಟಸ್ಗೆ ಒಪ್ಕೊಂಡಿದ್ರು. ಡೊಮಿನಿಯನ್ ಸ್ಟೇಟಸ್ ಅಂದರೆ ಬ್ರಿಟಿಷರ ಕೆಳಗೆ ಇರೋದು, ನಮ್ಮ ದೇಶ ನಾವು ಆಳ್ಕೊಳ್ಳೋದು, ಕೈ ಕೆಳಗೆ ಅಂತ ಅನ್ನೋ ಥರ. ಆಮೇಲೆ ಆಗಿದ್ದು ಅದೇ ತಾನೇ, ಕಾಂಗ್ರೆಸ್ ಬಂದಾಗಲೂ ಅದೇ ಆಗಿದ್ದು. ಆಗ ಇವರನ್ನು ಬೇರೆಯವರೆಲ್ಲ ಸರ್ದಾರ್ ವಲ್ಲಭಾಯ್ ಪಟೇಲು ಸೇರಿ ಕೇಳ್ಕೊಂಡಿರ್ತಾರಂತೆ, ಅವ್ರು ಮೂರು ಜನಕ್ಕೆ ಮರಣದಂಡನೆ ಮಾಡಬೇಡಿ ಅಂತ ನಿಮ್ಗೆ ಕೇಳ್ಕೊಳ್ಳಿ ಅಂತ. ಗಾಂಧೀಜಿ ಹೇಳ್ತಾರೆ, ಇಲ್ಲ ಅವರು ಹಿಂಸೆ ಮಾಡ್ತಾರೆ, ನಾನು ಅಹಿಂಸೆ ಅಂತ. ಅಲ್ಲ, ಹಿಂಸೆನೋ ಅಹಿಂಸೆನೋ ಸಮಯ ಸಂದರ್ಭ ಬಂದಾಗ ಒಂಚೂರು ಚೇಂಜ್ ಆಗಬೇಕಲ್ಲ, ಮನುಷ್ಯ ಫ್ಲೆಕ್ಸಿಬಲ್ ಇಲ್ಲದೇ ಇದ್ರೆ ಎಷ್ಟು ಕಷ್ಟ ಆಗುತ್ತೆ. ಅಥವಾ ಅದೇ ಗಾಂಧೀಜಿಗೆ ಅದೇ ಪ್ಲಸ್ ಪಾಯಿಂಟು ಅದೇ ಮೈನಸ್ ಪಾಯಿಂಟು. ಅದನ್ನು ಕೇಳ್ಕೊಳ್ಳಿಲ್ಲ ಅವರು. ಗಾಂಧೀಜಿ ವಿಷಯನೇ ಎತ್ತೋಲ್ಲ. ನಾವೇ ಕೇಳದೆ ಇದ್ದರೆ ಬ್ರಿಟಿಷ್ ಯಾಕೆ ಸುಮ್ಮನೆ ಇರ್ತಾರೆ, ಅವ್ರು ಗಲ್ಗೆ ಹಾಕೇ ಬಿಡ್ತಾರೆ. ಎರಡನೇ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಅಂಬೇಡ್ಕರ್ ಹೋದರು. ಇದನ್ನು ಕೇಳೋಕ್ಕೆ ದಲಿತರ ಬಗ್ಗೆ ಟಿಪ್ಪು ಸುಲ್ತಾನು ಇದೇನು ಕೇಳ್ತಾರೆ ಅಂಬೇಡ್ಕರ್, ಟಿಪ್ಪು ಸುಲ್ತಾನು ದಲಿತರನ್ನು ಗುರುತಿಸಿ ಅವ್ರು ಗಟ್ಟುಮುಟ್ಟಾಗಿದ್ದಾರೆ ದೈಹಿಕವಾಗಿ ಕೊನೆ ಪಕ್ಷ, ಅದರಿಂದ ಅವ್ರನ್ನ ಸೈನ್ಯಕ್ಕೆ ಸೇರಿಸ್ಕೊಂಡ್ರೆ ಆವಾಗ ನಾವು ಬ್ರಿಟಿಷರಿಗೆ ಸರಿಯಾದ ಉತ್ತರ ಕೊಡ್ಬೋದು ಅಂತ ಯೋಚನೆ ಮಾಡಿ ನಾನು ಟಿಪ್ಪು ಸುಲ್ತಾನ್ ಸೇರಿಸ್ಕೊಂಡಿದ್ದು. ಬ್ರಿಟಿಷರಿಗೆ ಏನು ಮಾಡಿದ್ರು ದಲಿತರಿಗೆ, ನಾವು ಅಲ್ಲ ಮೀಸಲಾತಿ ಮೀಸಲಾತಿ ಅಂತ ಎಲ್ಲರೂ ಕೂಕೋತಾರೆ, ಬ್ರಿಟಿಷರು ಏನು ಮಾಡಿದ್ರು ಅಂತ ಕೇಳಿದ್ರಂತೆ. ಟಿಪ್ಪು ಸುಲ್ತಾನ್ ಅಷ್ಟಾರು ಮಾಡಿದ್ದ, ನೀವೇನು ಮಾಡಿದಿರಿ ಅಂತ ಕೇಳೋಕೆ ಹೋಗಿದ್ರಂತೆ. ಇನ್ನೊಂದು ಏನೊಂದು ತಮಾಷೆ ಅಂದರೆ, ಅಂಬೇಡ್ಕರ್ದು ಫುಲ್ ಸೂಟು, ಆಜಾನ್ ಬಾಹು, ಎತ್ತರ ಗಾತ್ರದ ವ್ಯಕ್ತಿ, ಆಮೇಲೆ ರಿಚ್ ಇಂಗ್ಲೀಷು, ಜೋರು ಧ್ವನಿ. ಅಂಬೇಡ್ಕರ್ ಮೊದಲು ಮಾತಾಡೋಕ್ಕೆ ನಿಂತ್ಕೊಂಡ್ರಂತೆ, ಮಾತಾಡ್ಬಿಟ್ಟು ಕೂತ್ಕೊಂಡ್ರಂತೆ ಅಂಬೇಡ್ಕರ್. ಆಮೇಲೆ ಗಾಂಧಿ ಮಾತಾಡಬೇಕು. ಗಾಂಧಿಗೆ ಆಜಾನ್ ಬಾಹು ದೇಹನೂ ಇಲ್ಲ, ಮೈ ತುಂಬ ಬಟ್ಟೆನೂ ಇಲ್ಲ, ಬಡ್ಕಲ್ ದೇಹದ ಬೈರಾಗಿ. ಆಮೇಲೆ ಎದ್ದು ನಿಂತ್ಕೊಂಡ್ರೆ ಗಾಂಧಿ ಧ್ವನಿ ಇದೆಯಲ್ಲ, ಅದು ಕಿರಲ್ ಧ್ವನಿ, ಕೆ ಕೆ ಕೆ. ನೀವು ಈಗಲೂ ನೋಡ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಅಥವಾ ರಿಪಬ್ಲಿಕ್ ಡೇ ಹತ್ತಿರ ಬಂದರೆ ಹಿಂದಿನ ದಿವಸ ನ್ಯೂಸಲ್ಲಿ ಹಾಕ್ತಿದ್ರು. ಈಗ ಚಂದನ ಹಾಕ್ಬೇಕಂತ ಕಾಣ್ತೀನಿ. ಬೇರೆ ನ್ಯೂಸ್ನವರೆಲ್ಲ ಬರೀ ಅದೇನೋ ಒಂದೇ ಒಂದು ಇಶ್ಯೂ ಇಟ್ಕೊಂಡು ಕುಕ್ಕೋತ ಕಿಟೋ ಕುಕ್ಕೋತಾ ಇರ್ತಾರೆ, ಮಿಕ್ಕಿದ ವಿಷಯ ತೋರಿಸೋದೇ ಇಲ್ಲ. ಬಹಳ ಮುಖ್ಯವಾದ ಕಮಲಾ ಹಂಪನ ಅವರು ಸತ್ತೋಗಿದ್ದನ್ನು ಕೂಡ ತೋರಿಸಲ್ಲ. ಅಂದರೆ ಅವರು ಎಷ್ಟು ಮಟ್ಟಕ್ಕೆ ತಮ್ಮ ತಾವು ಮಾರ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಮಾರ್ಕೊಂಡಿದ್ದಾರೋ ಅಥವಾ ಹೋಲಿಸ್ಕೊಂಡಿದ್ದಾರೋ ಏನು ಕಥೆಯೋ. ಇದು ನೀವು ಯಾವ್ದಾದ್ರು ಒಂದು ನ್ಯೂಸ್ ಚಾನಲ್ ಹಾಕಿದ್ರೆ ಗಾಂಧಿ ಮಾತಾಡೋದು ತೋರಿಸ್ತಾರೆ. ನನಗೂ ಕೂಡ ಮೊದಲನೇ ಸಲ ಗಾಂಧಿ ಧ್ವನಿ ಕೇಳಿದಾಗ ಗಾಂಧಿ ಮಾತು, ಗಾಂಧಿ ಬಗ್ಗೆ ನಮ್ಗೆ ಅವಾಗೆಲ್ಲ ತುಂಬ ಹೈಲೈಟ್ ಮಾಡಿಬಿಟ್ಟಿದ್ರಲ್ಲ ಮೊದಲು ಮೊದಲು ವೈಭವೀಕರಣ. ಅವ್ರ ಧ್ವನಿ ಹೇಗಿರುತ್ತೆ ಅಂತ ನಾನು ಆಸಕ್ತಿಯಿಂದ ಕೇಳಿಸ್ಕೊಂಡ್ರೆ ಕೀರಲ್ ಧ್ವನಿ, ಕಿಕ್ಕಿ ಅಂತ. ಅಯ್ಯೋ ನನಗಂತೂ ತುಂಬ ಭ್ರಮನಿರಸನ ಆಗೋಯ್ತು. ನಾನು ಕ್ಲಾಸ್ನಲ್ಲೆಲ್ಲ ಹೇಳ್ತಾಯಿದ್ದೆ, ಬರೀ ಅಂಬೇಡ್ಕರ್ ಬಗ್ಗೆ ಮಾತ್ರ ಪಾಠ ಮಾಡೋದು ಸಾಲದು, ಆ ಸಮಕಾಲೀನ ಘಟನೆಗಳನ್ನೆಲ್ಲ ಹೇಳಬೇಕು, ವಿದ್ಯಾರ್ಥಿಗಳು ಎನ್ಲೈಟನ್ ಆಗಲಿ. ಅವ ಎಲ್ಲ ಹೆಣ್ಮಕ್ಳು ಕಾಲೇಜು ಗೃಹಿಣಿಯರಾಗ್ತಾರೆ, ಅದು ಗೊತ್ತಿರೋದೇ. ಎನ್ಲೈಟನ್ಮೆಂಟ್ ಅದು ಅವ್ರು ತಮ್ಮ ಮಕ್ಳಿಗಾರು ಹೇಳ್ಬೋದಲ್ವಾ ಅಂತ. ಅಂದರೆ ಅಯ್ಯೋ ಏನು ಮಕ್ಳಿಗೆ ಹೇಳೋದು, ನನ್ನ ಗಂಡನ್ನ ಏನೂ ಗೊತ್ತಿಲ್ಲದಲೇ, ನನ್ನ ಗಂಡ ನನಗಿಂತ 5 ವರ್ಷಕ್ಕೆ ದೊಡ್ಡೋರಲ್ವಾ, ಅವರು ಒಂಚೂರು ಗೊತ್ತಿರ್ಬೋದು ಅವ್ರಿಗೆ, ಅವರು ಸ್ವಾತಂತ್ರ್ಯ ಬರೋಕ್ಕೆ ಮುಂಚೆ ಹುಟ್ಟಿದವರು, ಹುಟ್ಟಿದ್ರೆ ಏನಂತೆ. ನಮ್ಮ ಮಾವ ಹೇಳೋರು, ಎಲ್ಲ ಹೇಳೋರು, ಚರ್ಚಿಲ್ ಹೀಗಂದ ಕಣಮ್ಮ, ಅಲ್ಲಿ ಹೀಗಾಯಿತು ಕಣಮ್ಮ ಅಂತ. ಅವರೇ ವಾಸಿ. ನನ್ನ ಗಂಡನ ಏನೋ ಕೇಳಿದ್ದಕ್ಕೆ, ನೋಡು ಟೆಕ್ಸ್ಟ್ ಬುಕ್ಕಲ್ಲಿ ಏನಿದೆ ಅದಷ್ಟನ್ನು ಮಾತ್ರ ಪಾಠ ಮಾಡ್ಬಿಡಪ್ಪ, ಒಂದು ಚೂರು ಆ ಕಡೆ ಈ ಕಡೆ ಮಾತಾಡ್ಬೇಡ, ಅಪಾಯ ಅಂತ. ಅಯ್ಯೋ, ಬರೀ ಟೆಕ್ಸ್ಟ್ ಬುಕ್ಕಲ್ಲಿರೋದನ್ನು ಪಾಠ ಮಾಡೋದಕ್ಕೆ ನಾವೇ ಆಗಬೇಕಾ, ಹುಡುಗಿರೇ ಓದ್ಕೋತಾರೆ ಅದನ್ನ ಮನಸ್ಸಿನಲ್ಲಿ ಅಂದ್ಕೊಂಡೆ. ಇನ್ನು ಬಾಯಿ ಬಿಟ್ಟು ಹೇಳಿದ್ರೆ ಇನ್ನೊಂದಿಷ್ಟ ಆಗುತ್ತೆ ಅಂತ. ಅದಕ್ಕೆ ತುಂಬ ಕಷ್ಟ ಇದೆ ಇದೆಲ್ಲ ಅಂತ ಅನ್ನೋದಕ್ಕೆ ಹೇಳಿದೆ. ಬಟ್ ಈ ಆಮೇಲೆ ಬರೆದ್ರಲ್ಲ, ಸ್ವಾತಂತ್ರ್ಯ ಬಂದಮೇಲೆ ಬರೆಯೋದಕ್ಕೆ ತುಂಬ ಚೆನ್ನಾಗಿ ಮಾತಾಡ್ಬೋದಾಗಿತ್ತು, ಬರಿಬೋದಾಗಿತ್ತು. ಆಮೇಲೆ ಕವಿತೆಗಳನ್ನು ಬರೆದಿದ್ದಾರೆ. ಏನಪ್ಪ ಕವಿತೆಗಳನ್ನು ಏನು ಬರ್ತಾರೆ, ಇಂಥ ಸಂಶೋಧಕ, ವಿಮರ್ಶಕ, ಇಂಥ ದೊಡ್ಡ ದೊಡ್ಡ ವಿಷಯ ಬರೆದವರು ಅಂದರೆ, ಈ ಮೊದಲನೇ ಸಂಕಲನ ತರ್ತಾರಲ್ಲ ಪ್ರಾಸ, ನಾನು ತಮಾಷೆ ಮಾಡ್ತೀನಿ, ಎಲ್ಲರೂ ಕವಿಗೋಷ್ಠಿ ಕರೀತಾರೆ ನನ್ನನ್ನು, ಕವಿಗೋಷ್ಠಿ ಅಧ್ಯಕ್ಷತೆನ ಉದ್ಘಾಟನೆ. ನಾನು ಒಂದು ವಯಸ್ಸಿನಲ್ಲಿ ಕವಿತೆ ಬರೆಯದೇ ಇರುವ ಮನುಷ್ಯರೇ ಇಲ್ಲ, ಹೆಣ್ಣು ಗಂಡು ಎಲ್ಲ ಅಂದ್ಬಿಟ್ಟು ಎಲ್ಲರೂ ಒಂದು ವಯಸ್ಸಿನಲ್ಲಿ ಚಿತ್ರ ಬರೀತಾರೆ, ಕವಿತೆ ಬರೀತಾರೆ, ಅವೆಲ್ಲ ಲಲಿತ ಕಲೆಗಳು, ಇವೆಲ್ಲ ಬೇಸಿಕ್ ಹುಟ್ಟಿನಿಂದ ಬರುತ್ತೆ. ಪ್ರೋತ್ಸಾಹ ಕೊಟ್ಟರೆ ಬೆಳೆಯುತ್ತೆ, ಇಲ್ದಿರಿಲ್ಲ. ಸಾಹಿತ್ಯನೂ ಅಷ್ಟೇ. ಓನಲ್ಲೇ ನೀನೇನು ಬಲ್ಲೆ, ನೀನಲ್ಲೇ ನಾನಿಲ್ಲೇ ಅಂತ ಆ ಥರ ಇದೆ ಇದು ಅಂಥೇಳಿ ಅವ್ರ ಕವಿತೆಗಳು. ನಾನು ಕವಿತೆ ಏನು ಬರೆದಿರೋ ಬರ್ಕೋಣ ಅಂತ ಇಟ್ಕೊಂಡ್ರೆ ಅಷ್ಟೇ ಆಗಿತ್ತಲ್ಲಿ. ಹಾಗಾಗಿ ಆಮೇಲೆ ಇನ್ನೊಂದು ಇವ್ರಿಗೆ ಕ್ರೆಡಿಟ್ ಏನು ಅಂದರೆ, ಅಂಬೇಡ್ಕರ್ ಬಗ್ಗೆ ಅತಿ ಹೆಚ್ಚು ಬರೆದವರು ಮಾನಾಜ ಅಂತ. ಹೌದು, ಇಷ್ಟೊಂದು ಕೆಲಸ ಮಾಡಿದ್ದಾರೆ, ಅದರಿಂದ ಕ್ರೆಡಿಟ್ ಅವ್ರಿಗೆ ಸಲ್ಲಬೇಕಾದ್ದೆ. ಆದ್ದರಿಂದ ಅವರ ಪುಸ್ತಕಗಳ ಪಟ್ಟಿಯನ್ನು ನೋಡ್ಕೊಳ್ಳಿ. ಯಾವುದು ಸೂರಪ್ಪ ಒಂದು, ಮಾಗಿ ಒಂದು, ಎರಡೆಲ್ಲ. ಆಮೇಲೆ ಟಿಪ್ಪು ಸುಲ್ತಾನ್ ದಲಿತರನ್ನು ಸೈನ್ಯಕ್ಕೆ ಸೇರಿಸ್ಕೊಂಡಿದ್ದ ಅನ್ನೋದೊಂದು, ಮಿಕ್ಕಿದೆಲ್ಲ ಅವ್ರ ಕೃತಿಗಳ ಪಟ್ಟಿ ಇದೆ, ಅದನ್ನು ನೋಡಿಕೊಂಡ್ರೆ ಆಯಿತು.